ಶಿಕ್ಷಕರ ನೇಮಕಾತಿ ಶಿಕ್ಷಕರ ಸಮಸ್ಯೆ ಇದರ ಜೊತೆಗೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರ ನೇಮಕಾತಿಗೆ ಹಾಗೆ ಈಗ ಅವರು ಎಮ್ ಎಲ್ ಎ ಆದಂಥ ಅಂದರೆ ಶಾಸಕರು ವಿಧಾನ ಪರಿಷತ್ತು ಭೋಜೇಗೌಡರು ಒಂದಷ್ಟು ಪ್ರಶ್ನೆಯನ್ನು ಎಜುಕೇಶನ್ ಮಿನಿಸ್ಟರ್ ಕೇಳಿದರು ಈಗ ಸೊ ಯೂಶಲಿ ಎಲ್ಲ ಇವ್ರು ಬಿಟ್ಟರೆ ಗೋಜೆಗೌಡರನ್ನ ಹೊರತುಪಡಿಸಿದರೆ ಇನ್ನು ನಿರಂಜನ ಆರಾಧ್ಯ ಅಂತಕ್ಕಂಥವ್ರು ಆಲ್ಮೋಸ್ಟ್ ಪ್ರತಿ ಹಂತದಲ್ಲೂ ಈ ಟೀಚರ್ ಸಮಸ್ಯೆಗಳು ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆ ದನಿಯತ್ತವರು ಸೊ ಅವರು ಏನು ಆನ್ಸರ್ ಮಾಡಿದರೆ ಎಜುಕೇಷನ್ ಮಿನಿಸ್ಟರ್ ಇವ್ರು ಕೇಳಿದಂಥ ಪ್ರಶ್ನೆಗೆ ಒಂಚೂರು ಅದನ್ನು ಸೊ ಲೆಟ್ಸ್ ಸಿ ದಟ್ ವಿಡಿಯೋ ಸಂಸ್ಥೆಗಳು ಇದು ವರ್ತಾಗಿಲ್ಲ ಅನ್ನೋ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪ್ರಶ್ನೆ ಮಾಡಿದಾಗ ಮಾನ್ಯ ಸಚಿವರು ಅಧಿವೇಶನ ಮುಗಿದ ಮೂರೇ ದಿನದಲ್ಲಿ ಒಂದು ಆದೇಶವನ್ನು ಕೊಟ್ಟರು ಎಲ್ಲ ಅನುದಾನಿತ ಸಂಸ್ಥೆಗಳಲ್ಲಿ ನೇಮಕ ಮಾಡೋದಕ್ಕೆ ಭಾಳ ಸಂತೋಷ ಅವ್ರನ್ನ ಆಗಲೇ ಕೂಡ ಸ್ಯಾಕ್ಸಿನಿ ಮತ್ತೊಮ್ಮೆ ಅದನ್ನು ವಾಪಸ್ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಆದರೆ ಏನಾಯ್ತು ಏನೋ ಗೊತ್ತಿಲ್ಲ ಅವರು ಕೊಟ್ಟರು ಆದೇಶ ಸರ್ಕಾರ ಆದೇಶಕ್ಕೆ ಕೊಟ್ಟರೆ ಮತ್ತೆ ಆರ್ಥಿಕ ಇಲಾಖೆ ವಾಪಸ್ಸು ಆರ್ಥಿಕ ಇಲಾಖೆಯನ್ನು ಅನುಭ ಅನುಮತಿಯನ್ನು ಪಡೆದೇ ಕೊಟ್ಟಿದ್ದರು ಆದೇಶವನ್ನು ಆದರೆ ಆರ್ಥಿಕ ಇಲಾಖೆ ಮತ್ತೆ ವಾಪಸ್ ಸ್ಟೇ ಕೊಟ್ಟರು ಸ್ಟೇ ಮಾಡಿ ನಿಲ್ಲಿಸಿದಂಥದ್ದು ಉದಾಹರಣೆ ನಿಮ್ಮ ಮುಂದೆ ಇತ್ತು ಇಲ್ಲಿ ಉತ್ತರ ಕೊಟ್ಟಿದ್ದಾರೆ ಉತ್ತರದಲ್ಲಿ ಸುಮಾರು ಮುನ್ನೂ ಮೂರು ಸಾವಿರದ ಮುನ್ನೂರ ಐವತ್ತೈದು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಹುದ್ದೆಗಳು ಬೋಧಕೇತ ಬೋ ಬೋಧಕೇತರ ವರ್ಗದಲ್ಲಿ ಬೋಧಕೇತರ ವರ್ಗದಲ್ಲಿ ಸಾವಿರದ ಆರುನೂರ ಇಪ್ಪತ್ತ್ಮೂರು ಖಾಲಿ ಇದೆ ಬೋಧಕೇತರದ್ದು ಅದು ಮುಟಕ್ಕೆ ಆಗೋದಲ್ಲ ಬಿಡಿ ಇವತ್ತಿನ ಸರ್ಕಾರದ ವಿಚಾರದಲ್ಲಿ ಆದರೆ ವಾಟ್ ಅಬೌಟ್ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಫೈ ಶಿಕ್ಷಕರ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಫಿಫ್ಟಿ ಫೈ ಶಿಕ್ಷಕರು ಅನುದಾನಿತ ಸಂಸ್ಥೆಗಳಲ್ಲಿ ಖಾಲಿ ಇದ್ದಾರೆ ಅಂತ ಹೇಳಿದ್ರೆ ಡಟ್ಟು ಇನ್ ಪಿ ಯು ಎಜುಕೇಷನ್ ದಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪೀರಿಯಡ್ ಫಾರ್ ದಿ ಚಿಲ್ಡ್ರನ್ಸ್ ಹೂ ಆರ್ ಬೋಯಿ ಗೋಯಿಂಗ್ ಫ್ರಮ್ ದಿ ಟೆನ್ ಸ್ಟ್ಯಾಂಡರ್ಡ್ ಟು ಟ್ವೆಲ್ತ್ ಸ್ಟ್ಯಾಂಡರ್ಡ್ ದಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ಅ ಪ್ರೀಸಿಯಸ್ ಟೈಮ್ ಕೂಡ ಅವರ ವಿದ್ಯಾಭ್ಯಾಸ ಭಾಳ ಗಂಭೀರವಾಗಿರ್ತಕ್ಕಂಥದ್ದು ಎಲ್ಲ ತಂದೆ ತಾಯಿಗಳು ಪೋಷಕರು ಆ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಅಲ್ಲಿ ಆ ಸಂದರ್ಭದಲ್ಲಿ ಮೂರು ಸಾವಿರದ ಮುನ್ನೂರ ಐವತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ ಅಲ್ಲಿ ಹುದ್ದೆಗಳು ಖಾಲಿ ಇದ್ದರೆ ವಿಶೇಷವಾಗಿ ಸಬ್ಜೆಕ್ಟ್ ಟೀಚರ್ಸ್ ಬರದೆ ಅಲ್ಲಿ ವೆದರ್ ಇಟ್ಟಿದೆ ಮ್ಯಾಥಮೆಟಿಕ್ಸ್ ಇರ್ಬೋದು ಸೈನ್ಸ್ ಇರ್ಬೋದು ಬೇರೆ ಬೇರೆ ಲ್ಯಾಂಗ್ವೇಜ್ ಬಿಟ್ಬಿಡಿ ಆ ಪರ್ಟಿಕ್ಯುಲರ್ ಆ ಸಬ್ಜೆಕ್ಟಿನ ಟೀಚರ್ಸ್ ಇಲ್ಲ ಅಂದ್ರೆ ಅವರೂ ಎಕ್ಸ್ಪೆಕ್ಟೆಡ್ ಕ್ವಾಲಿಟಿ ಆಫ್ ಎಜುಕೇಷನ್ ಅವರೂ ಎಕ್ಸ್ಪೆಕ್ಟೆಡ್ ಫ್ಯೂಚರ್ ಕ್ವಾಲಿಟಿ ಆಫ್ ಎಜುಕೇಷನ್ ನಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿ ಏನು ಅನ್ನೋದು ಬಹಳ ಗಂಭೀರವಾಗಿರ್ತಕ್ಕಂಥದ್ದು ಅದನ್ನು ಕೂಡಲೇ ತುಂಬಬೇಕು ಒಂದು ವಿಷಯ ಆ ತುಂಬೋದಕ್ಕೆ ಏನು ಕ್ರಮ ಮಾಡಿದ್ರೆ ಇನ್ನೊಂದು ಅವರಿಂದ ಉತ್ತರ ಬಂದ ಮೇಲೆ ಕೇಳಲ್ಲ ಮತ್ತೆ ಕೇಳಲ್ಲ ಆಮೇಲೆ ಮಾಡಬಾರ್ದು ಹೇಳಿ ವರ್ಷಕ್ಕೆ ನಾವು ಏನು ಪರ್ಮಿಷನ್ ಕೊಟ್ಟಿದ್ದೀವಿ ಅದನ್ನ ಯಾವುದೇ ಕಾರಣಕ್ಕೂ ತಡೆ ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ ಯಾವುದೋ ಒಂದು ನಾಗಮೋಹನ್ ದಾಸ್ ಅವರು ಎರಡು ಸಾವಿರದ ಇಪ್ಪತ್ತರ ಬಟ್ ಪದ್ಧತಿ ಸರಿ ಇಲ್ಲ ಅಂತ ಹೇಳ್ತಾರೋ ಪದ್ಧತಿ ಇಲ್ಲ ಕೊತ್ತಂಡ ಪದ್ಧತಿ ಇದೆ ನಾವು ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನಿಲ್ಲಿಸಿಲ್ಲ ಅದನ್ನ ಕ್ಲಾರಿಟಿ ಏನು ಮಾಡೋದರಿಂದ ನಿಲ್ಸಿ ಅನುದಾನಿತ ಶಾಲೆಗಳಿಗೆ ಅನುಕೂಲ ಆಗಬೇಕು ನಿಟ್ಟಿನಲ್ಲಿ ಕೆಲವು ಮಾರ್ಗದರ್ಶನವನ್ನು ಚೇಂಜ್ ಮಾಡಿರ್ಬೋದು ಬಿಟ್ಟರೆ ಅವ್ರಿಗೆ ತೊಂದರೆ ಆಗ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ ಯಾವುದೇ ಥರದ ಬೇರೆ ರೀತಿಯಲ್ಲಿ ವ್ಯವಹಾರಗಳು ಆಗಬಾರ್ದು ಅಂತಕ್ಕಂಥ ನೀತಿಯಲ್ಲಿ ಮಾಡ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತರವರೆಗೂ ನಾವು ಏನು ಮಾತು ಕೊಡ್ತಿದ್ದೀವಿ ಅದನ್ನು ಆದಷ್ಟು ಬೇಗ ನಾವು ಕ್ರಮ ತಗೊಳ್ತಕ್ಕಂಥದ್ದನ್ನು ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇದ್ದೀವಿ ಮಾನ್ಯ ಅಧ್ಯಕ್ಷ ನೀವು ಕೇಳಿ ಕೇಳಿ ಇದರಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಇಲ್ಲ ಇನ್ನೊಂದರಲ್ಲಿ ಇನ್ನೊಂದು ಏನು ಇನ್ನೊಂದು ವಿಷಯ ಏನು ಹೇಳ್ತಾರೆ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಮತ್ತೊಂದು ಖಾಸಗಿ ಅನುದಾನಿತ ಪದವಿ ಕಾಲೇಜಿರುವ ಅನುದಾನಿತ ಹುದ್ದೆಗೆ ಕಾರ್ಯಭಾರ ಕೊಡ್ತೀವಿ ಅಂತೇಳಿ ಇಟ್ ಈಸ್ ನಾಟ್ ನಾಟ್ ಓನ್ಲಿ ಇನ್ ಪಿ ಯು ಫ್ರಮ್ ಪ್ರೈಮರಿ ಟು ಕಾಲೇಜ್ ಎಜುಕೇಷನ್ವರೆಗೆ ಇದೆ ಪ್ರೈಮರಿ ಶಾಲೆಗೆ ಭಿನ್ನವಾಗಿಲ್ಲ ಮತ್ತೆ ಹೈಸ್ಕೂಲ್ಗೆ ಭಿನ್ನವಾಗಿಲ್ಲ ಈ ಅನುದಾನಿತ ಸಂಸ್ಥೆಗಳನ್ನ ನೂರಕ್ಕೆ ಯಾವ ಉದ್ದೇಶ ಇಟ್ಟು ನಿಮ್ಮ ತಂದೆಯವರು ಹೆಸರಿಟ್ಟು ಹೇಳ್ತೀನಿ ನಾನು ಬಂಗಾರಪ್ಪನವರಿಂದ ಹಿಡಿದು ಇಂದಿನ ಕಾಲದಲ್ಲಿ ಅನೇಕ ನಮ್ಮ ಹಿರಿಯರು ಅನುದಾನಿತ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನಂತೇಳಿದ್ರೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಕಲಿಬೇಕಂತೇಳಿ ಹೆಣ್ಣು ಮಕ್ಕಳು ವಂಚಿತರಾಗಬಾರ್ದು ಅಂತೇಳಿ ಅಂತ ಆ ಇವತ್ತು ಆ ಕಾನ್ಸೆಪ್ಟ್ ಕಂಪ್ಲೀಟು ಎಲ್ಲ ಇರ್ತಕ್ಕಂಥ ಅನುದಾನಿತ ಶಾ ಶಾಲೆಗಳನ್ನ ಮುಚ್ಚಾ ಇದ್ದಾರೆ ಇನ್ನೊಂದು ವಿಷಯ ಏನಾಗಿದೆ ಕಾರ್ಯಭಾರ ಇದ್ದರೆ ಕೊಡ್ತಾ ಇದ್ದೀನಿ ಕಾರ್ಯಭಾರ ಇದ್ದಾಗ ಅನುದಾನಿತ ಸಂಸ್ಥೆಗಳಿಂದ ಗೌರ್ಮೆಂಟಿಗೆ ನೀವು ಫಿಲ್ ಅಪ್ ಮಾಡ್ತಾ ಇರಲಿಲ್ಲ ಡ್ಯೂಟೇಷನ್ ಆ ಶಾಲೆಗಳನ್ನು ಮುಚ್ಚಿದಾಗ ಆ ಇದನ್ನು ಕೂಡ ತೆಗೆದುಬಿಟ್ಟಿದ್ರಿ ಈಗ ಗೌರಿಸಿ ಅನುದಾನಿತ ಸಂಸ್ಥೆಗಳಿಂದ ಸರ್ಕಾರಿ ಶಾಲೆಗಳಿಗೆ ಅಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ತುಂಬ್ತಾ ಇದ್ದೀರಿ ಅದನ್ನು ಕ್ಲೋಸ್ ಮಾಡಿದಿರಿ ಈಗ ಏನು ಹೇಳ್ತಾರೆ ಅನುದಾನದಿಂದ ಅನುದಾನತೆಗೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಅದು ಆಗಲಿ ಅನುದಾನಿತ ಅನುದಾನತೆಗೆ ಇಲ್ಲದಿದ್ದರೆ ಈ ಜಿಲ್ಲೆಯಲ್ಲಿ ಇಲ್ಲದೆ ಇನ್ನೊಂದು ಜಿಲ್ಲೆಯಲ್ಲಿ ಯಾವುದೋ ಜಿಲ್ಲೆಯಲ್ಲಿ ಕೊಡ್ತೀರಿ ತೊಂದರೆ ಮಾಡ್ತಾಯಿದ್ರಿ ಆ ತೊಂದರೆ ಮಾಡಬೇಡಿ ಅಂತ ನಾನು ಬಾ ಕಳೆದ ಬಾರಿ ವಿನಂತಿ ಮಾಡಿದೀನಿ ಈಗಲೂ ವಿನಂತಿ ಮಾಡಿದ್ವಿ ಇನ್ನೊಂದು ಈಗ ಏನಾಗಿದೆ ಅಂದರೆ ವಿ ಡೌಂಟ್ ದಟ್ ಸಬ್ಜೆಕ್ಟ್ ಇವಾಗ ಇಲ್ಲ ಆ ಸಬ್ಜೆಕ್ಟ್ ಇಲ್ಲದೆ ಇರೋದ್ರಿಂದ ಅವ್ರನ್ನ ಕೆಲಸದಿಂದ ತೆಗಿತಾ ಇದೆ ರಿಟ್ರಿಂಚ್ಮೆಂಟ್ ಮಾಡಿದೆ ಇಟ್ ಇಸ್ ಟ್ರೂ ಐದು ಜನ ಈಗಾಗಲೇ ರಾಜ್ಯದಲ್ಲಿ ರಿಟ್ರಿಂಚ್ ಮಾಡಿದೆ ಯಾವ ಅಧಿಕಾರದಲ್ಲಿ ಸಂವಿಧಾನದಲ್ಲಿ ಯಾವ ಕಾನೂನಡಿನಲ್ಲಿ ಅವ್ರನ್ನ ರಿಟ್ರಿಂಚ್ ಮಾಡೋಕೆ ಅಧಿಕಾರ ಇದೆ ಅಧಿಕಾರಿಗಳು ಹೇಳಬೇಕು ಯಾಕಂದ್ರೆ ಸಬ್ಜೆಕ್ಟ್ ಇಲ್ಲ ಅಂದರೆ ಯು ಶುಡ್ ಪ್ರೊವೈಡ್ ಇನ್ ಸಮಾಧಾರೆ ಎಲ್ಲರೂ ಒಂದು ಕಡೆ ಫಿಲ್ಅಪ್ ಮಾಡಿ ಅವ್ರನ್ನ ದಯಮಾಡಿ ಮನೆ ಸಚಿವರು ಅಧಿಕಾರಿಗಳಿಗೆ ಹೇಳಬೇಕು ರಿಟ್ರಿಂಚ್ ಮಾಡೋಕ್ಕೆ ನಿಮಗೆ ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ ಆ ಹುದ್ದೆ ಇಲ್ಲದೆ ಇದ್ದರೆ ಆ ಹುದ್ದೆಯ ಇನ್ನೊಂದು ಇನ್ನೊಂದು ಡಿಪಾರ್ಟ್ಮೆಂಟಲ್ಲಿ ಅವರು ಸತ್ಸಮಾನವಾದ ಎಜುಕೇಶನ್ಗೆ ನೀವು ಕೆಲಸ ಕೊಡಬೇಕು ಹಾಗಾಗಿ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಭಾಳ ಕಿರುಕುಳ ಆಗಿದೆ ದಯಮಾಡಿ ಅನುದಾನಿತ ಸಂಸ್ಥೆಗಳನ್ನು ಯಾವ ಉದ್ದೇಶದಲ್ಲಿ ನಮ್ಮ ಹಿರಿಯರು ಸ್ಥಾಪನೆ ಮಾಡಿದ್ರು ಅವರಿಗೆ ಇವತ್ತು ಕೊಡಲೇ ನೀವು ಕೆಲಸವನ್ನು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಕೂಡಲೇ ಎಲ್ಲ ಅನುದಾನಿತ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ನೇಮಕ ಮಾಡಿ ಅನ್ನೋದು ಪ್ರೈಮರಿ ಟು ಕಾಲೇಜ್ ಎಜುಕೇಷನ್ದಲ್ಲಿ ನೇಮಕ ಮಾಡಿ ಈ ಸಂದರ್ಭದಲ್ಲಿ ಇಲ್ಲ ಈಗ ಮಾಡೋದಿಲ್ಲ ಅಂತ ಹೋಗಿ ಮೂರು ಜನರಲ್ಲಿ ಒಬ್ಬರು ಏನೋ ಜನ ಮೂರು ಜನ ಅದ್ರ ಒಬ್ರು ತೀರ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗೆ ಏನೋ ಇದೆ ಇಲ್ಲ ಬೇರೆ ಒಂದು ವಿಚಾರದಿದೆ ಆದರೆ ಯಾವುದೇ ಕಾರಣಕ್ಕೂ ಅವ್ರು ಮಾಡೋದಿಲ್ಲ ಅದನ್ನು ನಾವು ಕಾಲಿಡ್ದಲ್ಲಿ ಹಾಕಿ ಕಾಲಿಡ್ತಾ ಹಾಕಿ ಅಲ್ಲಿ ಅಲ್ಲಿ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಅವರನ್ನು ರಿಟ್ರಿಚ್ಮೆಂಟ್ ಮಾಡ್ತಕ್ಕಂಥದ್ದನ್ನು ಮಾಡೋದಿಲ್ಲ ನಾನು ಕೂಡ ಕೊಡಲಿಲ್ಲ ಅದು ನಮ್ಮ ಅಧಿಕಾರಿಗಳಿಗೆ ಸ್ಟ್ರಿಕ್ಟಾಗಿ ಆದೇಶವನ್ನು ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೆ